ಗಣಪತಿಯ ಸ್ತುತಿ ಅಂದೊಡನೆ ಹಂಸಧ್ವನಿ ರಾಗ ಜ್ಞಾಪಕ ಆಗತ್ತೆ. ಕಾರಣ, ಹಂಸಧ್ವನಿ ರಾಗದಲ್ಲಿ ಗಣಪತಿಯ ಸ್ತುತಿಯ ಅನೇಕ ಕೃತಿಗಳು ನಾವು ಹಾಡ್ತಾ ಇರ್ತೀವಿ. ಗಮಕಕ್ಕೂ ಅದನ್ನು ಬಳಸ್ಕೊಂಡ್ರೆ ಸೂಕ್ತ ಅನ್ನುವ ಅಭಿಲಾಷೆ ನನ್ನದು.
ವರಮಣಿಗಳಿಂದೆಸೆವ ಮೌಡಿಯ ಸರಸಿಜಾರಿಯ ಕಿರಣದೋಳಿಯ ವಿರಚಿಸಿದ ಸಿಂಧೂರ ಬಾಳದಿ ಕುಣಿವ ಕುಂತಳದ ಆ ಕರಿನಿಭಾಕೃತಿಯೆನಿಪವರನದ ಕರದ ಪಾಶದ ಮೋದಕರ ವಿಸ್ತರದ ಗಣಪತಿ ಮಾಡೆ ಮಗೆ ಯಮಗೆ ನಿರ್ವಿಘ್ನದಾಯಕವ ಮಾಡೋ. ಓ
ಮೂರನೇ ಪದ್ಯ ನೋಡೋಣ. ಗಣಪತಿ ಸ್ತುತಿಯನ್ನ ಮಹಾಕವಿ ಮಾಡ್ತಾ ಇದ್ದಾನೆ. ವರಮಣಿಗಳಿಂದೆಸೆವ ಮೌಳಿಯ, ಶ್ರೇಷ್ಠವಾದ ರತ್ನಗಳಿಂದ ಕೂಡಿರುವಂತಹ ಕಿರೀಟವನ್ನು ಧರಿಸಿದ್ದಾನಂತೆ ಮಹಾಗಣಪತಿ. ಸರಸಿಜಾರಿಯ ಕಿರಣದೋಳಿಯ, ಓಳಿ ಅಂದ್ರೆ ಸಾಲು, ಚಂದ್ರನ ಕಿರಣಗಳ ಸಾಲನ್ನು ರೂಪಿಸೋ ಹಾಗೆ ಇರುವಂತಹ ಚಂದ್ರ ವರ್ಣ ಗಣಪತಿಗಿದೆಯಂತೆ. ಸಿಂಧೂರ ಭಾಳದಿ, ಇಲ್ಲಿ ಹಣೆಗೆ ಮಂಗಳದ್ರವ್ಯವಾದಂತಹ ಕೇಸರಿ ಬಣ್ಣದ ಸಿಂಧೂರ ಚೂರ್ಣವನ್ನ ಹಚ್ಕೊಂಡಿದ್ದಾನಂತೆ ಗಣಪತಿ. ಕುಣಿವ ಕುಂತಳದ, ಹಣೆಯಲ್ಲಿ ಒಂದು ಒಳ್ಳೆ ಕುರುಳು, ಹಣೆಯಲ್ಲಿ ಆ ಕೂದಲಿನ ಕುರುಳು ಸುಳಿದಾಡ್ತಾ ಇದೆಯಂತೆ ಗಣಪತಿಗೆ. ಕರಿನಿಭಾಕೃತಿಯ ನಿಪ, ಆನೆಯನ್ನ ಹೋಲುವಂತಹ ದಿವ್ಯ ಆಕಾರದ ಮುಖ ಅವನಿಗಿದೆ. ಕೈಯಲ್ಲಿ ಪಾಶ ಕಡುಬುಗಳನ್ನ, ಕರದ ಪಾಶದ ಮೋದಕದ ಅಂತ ಹೇಳಿದ್ದಾರೆ ಕವಿ. ಪಾಶ ಕಡುಬುಗಳನ್ನ ಅವನು ಕೈಯಲ್ಲಿ ಹೊಂದಿದ್ದಾನೆ, ಇಟ್ಕೊಂಡಿದ್ದಾನಂತೆ. ವಿಸ್ತರದ ಗಣಪತಿ ಅನ್ನೋ ಒಂದು ವಿಶೇಷ ಪದವನ್ನು ಬಳಸಿದ್ದಾನೆ ಕವಿ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದಾ ಅಂತ ಹೇಳಿದ್ದಾರೆ ಮಂತ್ರ.
ಮಹಾಕಾಯ ಅಂತಂದ್ರೆ ವಿಸ್ತರದ ಗಣಪತಿ ಅಂತ. ವಿಸ್ತರದ ಗಣಪತಿ ಅಂದ್ರೆ ವಿಶಾಲವಾದಂತಹ ದೇಹವನ್ನು ಹೊಂದಿರುವನು. ಕರಾಂಬುಜಪಾಶ ಬೀಜಾಪೂರಂ ಕಲುಷ ವಿದೂರಂ ಭೂತಾಕಾರಂ ಅಂತ ದೀಕ್ಷಿತರು ಹೇಳಿರೋದ್ರಿಂದ ಭೂತದ ರೀತಿ ದೊಡ್ಡ ಆಕಾರ ಗಣಪತಿಗೆ. ಗಣಪತಿಯ ಆಕಾರ ನೋಡೋದಕ್ಕೆ ಭಯವಾಗಿರೋ ತರ ಅವನ ಆಕಾರ, ದಪ್ಪ ಹೊಟ್ಟೆ, ದಪ್ಪ ಅಗಲವಾದ ಕಿವಿಗಳು, ಅವನ ಮುಖ ಆನೆ ಮುಖ, ಅವನ್ನೆಲ್ಲ ನಾವು ಕಲ್ಪನೆ ಮಾಡ್ಕೊಳ್ಬೇಕು. ಹಾಗೆ ವಿಸ್ತರದ ಗಣಪತಿ ಅಂದ್ರೆ ವಿಶಾಲಕಾಯವಾದಂತಹ ಗಣಪತಿ, ಭೂತಾಕಾರ ರೂಪದಲ್ಲಿದ್ದಾನೆ ಗಣಪತಿ, ಅವನು ನಮಗೆ ನಿರ್ವಿಘ್ನತೆಯನ್ನ ಉಂಟು ಮಾಡಲಿ ಅಂತ ಹೇಳಿ ಮಹಾಕವಿ ಅಲ್ಲಿ ಪ್ರಾರ್ಥಿಸ್ತಾ ಇದ್ದಾನೆ.